ಎಲ್ರಿಗೂ ನಮಸ್ಕಾರ. ಸೊ ಕೋರ್ಸ್ ಕೋರ್ಸ್ ಕಾಂಟೆಂಟ್ ಏನಿರುತ್ತೆ ಅಥವಾ ಕೋರ್ಸ್ ಯಾವ ರೀತಿ ಮಾಡ್ತೀರಾ, ಕ್ಲಾಸಸ್ ಯಾವ ರೀತಿ ಇರುತ್ತೆ, ಒಂದಷ್ಟು ಕ್ವಶನ್ಗಳು ಕೇಳಿದರೆ ಆಯಿತಾ. ಸೊ ಒಂದೀಗ ಆಲ್ರೆಡಿ ಏನಿತ್ತು ಒಂದು ನ್ಯೂಮರಾಲಜಿ ಕ್ಲಾಸಸ್ ಏನು ನಡೀತಾ ಇತ್ತು ಒಂದ್ರದ್ದು ಮಾತ್ರ ತೋರಿಸ್ತೀನಿ. ಆಲ್ಮೋಸ್ಟ್ ಸೇಮ್ ಸ್ಟೆಪ್ಸ್ ಇರುತ್ತೆ. ಸೊ ಬೇಸಿಕಲಿ ಬಂದು ನೋಡಿ, ಇದು ಕ್ಲಾಸ್ ರೆಕಾರ್ಡಿಂಗ್, ಇದು ಅದು ಓಪನ್ ಮಾಡಿ ಓಪನ್ ಮಾಡಿ ತೋರಿಸ್ತೀನಿ. ಅದು ಬಿಟ್ಟು ನನಗೆ ಕೆಲವು ಸ್ಟೆಪ್ಸ್ಗಳು ಕಂಪಲ್ಸರಿ. ಸೊ ಪ್ರಾಕ್ಟೀಸ್ ಅನ್ನೋದೇನಿದೆ ಪ್ರಾಕ್ಟೀಸ್ ಮಾಡಿಸ್ತೀನಿ, ಅದು ಎಸ್ಪೆಷಲಿ ನನ್ನ ಸ್ಟೈಲಲ್ಲಿ. ಅಂದರೆ ಉದಾಹರಣೆಗೆ ಈಗ ಒಂದು ಕೇಸಲ್ಲಿ ಮೊಬೈಲ್ ನಂಬರ್ ಏನು ಡಿಸೈನ್ ಮಾಡ್ತೀವಲ್ಲ, ಅದು ಒಬ್ಬೊಬ್ರು ಒಂದೊಂದು ರೀತಿಲಿ ಯೋಚನೆ ಮಾಡ್ತಾರೆ. ಸೊ ನೀವು ಕಲ್ತ ಮೇಲೆ ನಿಮಗೆ ಒಂದು ರೀತಿ ಐಡಿಯಾ ಬರುತ್ತೆ, ನನಗೆ ಒಂದು ರೀತಿ ಐಡಿಯಾ ಬರುತ್ತೆ. ಬಟ್ ನಾನು ಯಾವ ರೀತಿ ಯೋಚನೆ ಮಾಡ್ತೀನಿ ಅಥವಾ ಯಾವ ರೀತಿ ನಂಬರ್ ಕೊಡ್ತೀನಿ, ಸುಮಾರು ಜನಕ್ಕೆ ಅವಶ್ಯಕತೆ ಇದೆ, ಎಕ್ಸ್ಪೀರಿಯೆನ್ಸ್ ಇರಲ್ಲ ನಿಮಗೆ ಅದು. ಅದಾದಮೇಲೆ ನೋಡಿ ಕ್ವಿಜ್, ಇದು ಕ್ವಿಜ್ ಕಂಪಲ್ಸರಿ. ನಾನು ಕ್ವಿಜ್ ಮಧ್ಯೆ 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 ಆಗ್ತಾ ಇರ್ತೀನಿ. ಸೊ ಏನೇನು ಚೇಂಜಸ್ ಬರುತ್ತೆ, ಏನೇನು ರಿಕ್ವೈರ್ಮೆಂಟ್ಸ್ ಬರ್ತಾ ಇರುತ್ತೆ, ಮತ್ತು ನನಗೆ ಏನೇ ಕೆಲವು ಡೌಟ್ಗಳು ಬರುತ್ತೆ, ಕ್ವಿಜ್ಗಳು ಓಪನ್ ಮಾಡ್ತಾ ಇರ್ತೀನಿ. ಮತ್ತು ಸಾಫ್ಟ್ವೇರ್ ಇದು. ಸೊ ನನಗೆ ನೋಟ್ಸ್ ಕ್ಯಾರಿ ಮಾಡೋ ಅವಶ್ಯಕತೆ ಇರಲ್ಲ. ನೋಟ್ಸಲ್ಲಿ ಕೊಟ್ಟಿರ್ತೀನಿ ಪಿ ಡಿ ಎಫ್ ಎಲ್ಲ, ಬಟ್ ನನಗೆ ನೋಟ್ಸ್ ಕ್ಯಾರಿ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಯಾರೂ ಕೂಡ ನೋಟ್ಸ್ನ ತೊಗೊಂಡು ಓಡಾಡಬಾರ್ದು. ಸೊ ನಂದು ಆ ರೀತಿ ಕಾನ್ಸೆಪ್ಟು. ಯಾರಾದರೂ ಏನಾದ್ರು ಕೇಳಿದ್ರು ಅಂದರೆ ನಿಮಗೆ ಮೊಬೈಲಲ್ಲೇ ಚೆಕ್ ಮಾಡ್ಕೊಳ್ಳೋ ರೀತಿ ಇರಬೇಕು. ಸೊ ಏನು ಕಲ್ತಿರ್ತೀರ ಅದು ಸಾಫ್ಟ್ವೇರ್ ರೀತಿಯಲ್ಲಿ ಕೊಟ್ಟಿರ್ತೀನಿ. ಇದು ಡಿಸ್ಕಷನ್ ಗ್ರೂಪು. ಸೊ ಏನೇ ಡೌಟ್ ಇದ್ದರೂ ಏನೇ ಇದಾಗ್ತು ಅಂದರೂ ಕೂಡ ನೀವು ಡಿಸ್ಕಸ್ ಮಾಡಲಿಕ್ಕೆ ಅಂತ. ವೇದಿಕ್ ಚಾರ್ಟ್ಸ್ ಅಂತಂದ್ರೆ ಏನಂದರೆ, ಉದಾಹರಣೆಗೆ ಇದು ಮೊಬೈಲ್ ನ್ಯೂಮರಾಲಜಿಲಿ. ಸೊ ಅಲ್ಲಿ ನೀವು ಚಾರ್ಟ್ಗಳು ಬರೀತೀರಾ, ಸ್ಟಾರ್ಟಿಂಗ್ ನಂಬರ್ ಡಿಸೈನ್ ಮಾಡ್ತಾ ಇರ್ತೀರಾ, ಕೋರ್ಸ್ ಕಲ್ತ್ರಿ, ಒಂದಷ್ಟು ಪ್ರಿಡಿಕ್ಷನ್ ಕೊಟ್ರಿ, ಜನಗಳೇನು ಮಾಡ್ತಾರೆ ನಿಮಗೆ ನಂಬರ್ ಡಿಸೈನ್ ಕೊಟ್ಬಿಡ್ತಾರೆ, ಬಟ್ ನಿಮ್ಗೆ ಅದು ಐಡಿಯಾ ಇರಲ್ಲ. ಸೊ ವೇದಿಕ್ ಚಾರ್ಟ್ ಏನಿದೆ ಅದನ್ನೆಲ್ಲ ಕಳಿಸಿದ್ರೆ ಅದರಿಂದ ನೀವು ಯಾವ ರೀತಿ ಸ್ಟಡಿ ಮಾಡಬೇಕು ಮತ್ತು ಯಾವ ನಂಬರ್ನ ಕೊಟ್ಟರೆ ಒಳ್ಳೆಯದು ಅಂತ ಇದು ಸಜೆಸ್ಟ್ ಮಾಡುತ್ತಲ್ಲ, ಅದನ್ನು ನಾನು ನಿಮಗೆ ತೋರಿಸ್ತೇನೆ, ಸರಿನಾ? ಅದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಅಂದರೆ ಇಂಟೆನ್ಷನ್ ಬಂದು ಅರ್ಧದಲ್ಲೇ ಬಿಡಬಾರ್ದು ಅಂತ. ಸೊ ಯಾವುದೋ ಒಂದು ಟೈಮ್ ಆದರೂ ಕೂಡ ಏನಿರುತ್ತೆ ಅದು ಕಂಟಿನ್ಯೂ ಆಗ್ತಾ ಹೋಗಲಿ ಅಂತ. ಸೊ ಉದಾಹರಣೆ ನೋಡಿಲೆಲ್ಲ ನೋಟ್ಸ್ಗಳಿರುತ್ತೆ, ಇದು ವೇದಿಕ್ ಚಾರ್ಟ್ಗಳು. ಅದಾದಮೇಲೆ ಇದು ಡಿಸ್ಕಷನ್ ಗ್ರೂಪಲ್ಲಿ ಏನೇನೇನೇನು ಬೇಕು ಅದನ್ನು ಎಲ್ಲೆಲ್ಲ ಡಿಸ್ಕಸ್ ಮಾಡಿರ್ತೀವಿ. ಸೊ ಕೆಲವು ಡೀಟೇಲ್ಸ್ಗಳು ಬಂದಿರುತ್ತೆ, ಕೆಲವು ಮೆಸೇಜ್ ಮಾಡಿರ್ತಾರೆ ವಗೇರೆ ವಗೇರೆ ಆ ರೀತಿ. ಸಾಫ್ಟ್ವೇರ್ ಬಂದು ಏನಂತಂದರೆ ನಿಮಗೆ ಏನು ಒಂದು ಕಲ್ತಿದ್ದೀರ ನೋಡಿ, ಇಲ್ಲೊಂದು ಕಾಣಿಸ್ತಾ ಇದೆ ನಿಮಗೆ ವೇದಿಕ್ ಚಾರ್ಟಲ್ಲಿ ಒಂಬತ್ತು ಎಂಟು ಇದ್ದರೆ ಏನಾಗುತ್ತೆ ಅಂತ ಅಂದ್ಬಿಟ್ಟು ಕನ್ನಡ ಇಂಗ್ಲೀ ಇಂಗ್ಲೀಷ್ ಎರಡರಲ್ಲೂ ಕೂಡ ಕೊಟ್ಟಿರ್ತೀನಿ. ಸೊ ನೀವು ಯಾವ ರೀತಿ ಇದನ್ನು ಯೂಸ್ ಮಾಡೋದು ಅಂತಂದರೆ, ಉದಾಹರಣೆಗೆ ಇದನ್ನೇ ತೋರಿಸ್ತೀನಿ. ನೈನ್ ಏಯ್ಟ್ ಅಂತ ಸರ್ಚ್ ಮಾಡಿದ್ರೆ ಅದು ಆಟೋಮೆಟಿಕ್ಕಾಗಿ ನಿಮಗೆ ಈ ಥರ ನೋಡಿ, ಇದು ನಾನು ಸರ್ಚ್ ಮಾಡಿದ್ದು ಈಗ. ಸೊ ಈ ರೀತಿ ಕೊಡುತ್ತೆ, ಮೇಲ್ಗಡೆನೂ ಅದೇ ಇತ್ತು, ಕೆಳಗಡೆ ಅದೇ ಇತ್ತು. ಸೊ ಈ ರೀತಿ ಒಂದು ಸಾಫ್ಟ್ವೇರ್ ಕೊಟ್ಬಿಡ್ತೀನಿ ಮೊಬೈಲ್ ಇದರಲ್ಲೇ ಆ್ಯಪಲ್ಲಿ ಏನು ಬಿಲ್ಟ್ ಅಥವಾ ಏನು ಬಾಟ್ ಇದೆ, ಬಾಟನ್ನು ಟ್ರೈನ್ ಮಾಡಿ ಕೊಟ್ಟಿರ್ತೀನಿ. ಸೊ ಅದೇ ರೀತಿ ಇರುತ್ತೆ. ಅದಾದಮೇಲೆ ನೋಡಿ ಕ್ಲಾಸ್ ರೆಕಾರ್ಡಿಂಗ್ಸಲ್ಲಿ ಬಂದು ನಾವು ಏನು ಕ್ಲಾಸಸ್ ಮಾಡಿದ್ವಿ, ಡಿಸ್ಕಸ್ ಮಾಡಿದ್ವಿ, ಏನೇನು ಕಲಿಬೇಕಿತ್ತು, ಏನೇನು ಮಾಡಬೇಕಿತ್ತು, ಅದೆಲ್ಲನೂ ಕೂಡ ಕಂಟಿನ್ಯೂಸ್ ಆಗಿ ವೀಡಿಯೋಸ್ಗಳಿರುತ್ತೆ. ಸೊ ನಾವೇನು ಡಿಸ್ಕಸ್ ಮಾಡಿದ್ವಿ, ಡಿಸ್ಕಷನ್ಸ್ ಏನಾಗಿತ್ತು ಅದು ಕ್ಲಾಸ್ ರೆಕಾರ್ಡಿಂಗ್ಸಲ್ಲಿರುತ್ತೆ. ಮತ್ತು ಪ್ರೀವಿಯಸ್ ಏನಿರುತ್ತೆ ಆ ರೆಕಾರ್ಡಿಂಗ್ಸ್ ಕೂಡ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಪ್ರೀ ಪ್ರೀವಿಯಸ್ ಬ್ಯಾಚ್ ಏನಿತ್ತು ಅಲ್ಲೂ ಕೆಲವು ಡಿಸ್ಕಸ್ ಮಾಡಿರ್ತೀನಿ. ಸೊ ನೀವು ಒಂದ್ಸಲ ಕಲ್ತ ಮೇಲೆ ಏನಾಗುತ್ತೆ ಅಂದರೆ ಕ್ಯೂರಿಯಾಸಿಟಿ, ಕಲಿಬೇಕು, ಡಿಸ್ಕಂಟಿನ್ಯೂ ಆಗಲ್ಲ, ಆಯಿತಾ?
ಒಂದು ಸಲ ಕ್ಲಾಸ್ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ನಿಮಗೆ ಪಾಸಿಟಿವ್ ಚೇಂಜಸ್ ಬಂದಾಗ ಯಾವಾಗಲೂ ಅದು ಬೇಕು ಬೇಕು ಅನಿಸುತ್ತೆ. ಬಟ್ ಎಷ್ಟೊಂದು ಸಲ ಕ್ಲಾಸಸ್ ಮಾಡಬೇಕಾದ್ರೆ ಅಂದರೆ ಒಂದು ಇನ್ಸ್ಟಿಂಕ್ಟಲ್ಲೋ ಅಥವಾ ಒಂದು ಮಾತಾಡ್ತಾ ಮಾತಾಡ್ತಾ ಆ ಮೂಮೆಂಟಲ್ಲಿ ಆ ಒಂದು ಗ್ರೂಪ್ ಇರುವಂಥ ಜನಗಳಿಂದ ಆ ಎನರ್ಜಿಯಿಂದ ಕೆಲವು ಎಕ್ಸ್ಟ್ರಾ ಬಂದಿರ್ಬೋದು ಅಥವಾ ಕೆಲವು ಟಾಪಿಕ್ಸ್ಗಳು ಇಂಟ್ರೆಸ್ಟಿಂಗ್ ಟಾಪಿಕ್ಗಳು ಡಿಸ್ಕಷನ್ಸ್ ಆಗಿರ್ಬೋದು, ಅದು ಮಾನಿಟರ್ ಮಾಡೋಕ್ಕಾಗಿರಲ್ಲ. ಬಟ್ ಹಾಗಾಗಿ ಏನಿರುತ್ತೆ ಅದು ಈಗ ಏನಿದೆ ರೆಕಾರ್ಡೆಡ್ ಕಾಂಟೆಂಟ್ ಇದು, ಆಯಿತಾ. ಸೊ ಹಾಗಾಗಿ ನನಗೆ ಯೂಸ್ ಇರಲ್ಲ ಇದು, ಅದನ್ನು ನಾನು ನಿಮಗೆ ಶೇರ್ ಮಾಡಿರ್ತೀನಿ. ಇನ್ನು ಮಿಕ್ಕಿದೆಲ್ಲ ಬಂದು ಸಣ್ಣ ಪುಟ್ಟ ಅಪ್ಡೇಟ್ಸ್ಗಳು, ರೆಗ್ಯುಲರಾಗಿ ಏನೇನು ಅಪ್ಡೇಟ್ ಮಾಡಬೇಕು, ಏನು ಮಾಡಬೇಕು, ಯಾವ ರೀತಿ ಕೇಳಬೇಕು ವಗೇರ ವಗೇರ, ಕ್ರಿಸ್ಟಲ್ಸ್ಗಳ ಬಗ್ಗೆ ಸ್ವಲ್ಪ ಡೀಟೇಲ್ಸು ಆ ರೀತಿ. ಇದು ಜನರಲ್, ಇದು ಇದು ಯಾರು ಜಾಯ್ನ್ ಆದರೂ ಯಾರು ಏನಾಗ್ತು ಏನು ಎತ್ತ. ಮತ್ತು mobile numerology ಸಾಫ್ಟ್ವೇರ್ ಆಲ್ರೆಡಿ ಇಲ್ಲೇ ಇನ್ಬಿಲ್ಟ್ ಇರುತ್ತೆ. mobile numerology ಸಾಫ್ಟ್ವೇರ್ ಅಂತಂದರೆ ಆ ಮಾಮೂಲಿ ಎಲ್ಲ ನಿಮ್ಮ ನಂಬರ್ನ ಕಳಿಸಿದ್ರೆ ಎಲ್ಲರಿಗೂ ಬಂದು ಏನಾಗುತ್ತೆ ಅಂದರೆ ಇದೇನೆ ನಿಮಗೆ ಕ್ಲೈಂಟ್ಸ್ ಬರ್ತಾರೆ, ಕ್ಲೈಂಟ್ಸ್ ಬಂದು ನಿಮಗೆ ನಂಬರ್ ಕೇಳ್ತಾರೆ, ನಂಬರ್ ಕೇಳ್ತಿದ್ದಂಗೆ ಆಟೋಮೆಟಿಕ್ಕಾಗಿ ಅದು ನಿಮಗೆ ಫೀಡ್ಬ್ಯಾಕ್ ಕೊಡಬೇಕು. ಸೊ ಕಂಟಿನ್ಯೂಸ್ ಆಗಿ ನಿಮಗೆ ಏನಿರುತ್ತೆ ಅದು ಒಂದು ರಿಪ್ಲೈ ಕೊಡ್ತಾ ಹೋಗುತ್ತೆ. ಸೊ ಈ ನಂಬರ್ನ ಟೈಪ್ ಮಾಡಿ ಕಳಿಸಿದ್ರೆ ನಿಮಗೆ ಫುಲ್ ಕಂಪ್ಲೀಟಾಗಿ ಒಂದು ಹಿಸ್ಟ್ರಿನ ಕೊಡುತ್ತಿದ್ದು, ಏನಾಗುತ್ತೆ ಏನಾಗುತ್ತೆ ಅಂತ. ಸ್ವಲ್ಪ ಸ್ಲೋ ಆಗ್ತದೆ ಏನಕ್ಕಂದರೆ ಆಯಿತಾ, ರಿಪ್ಲೈ ತೋರಿಸುತ್ತದು. ಸೊ ಇಲ್ಲಿ ನಂಬರ್ ಹಾಕ್ತೀರಾ, ಸೊ ಯಾರೇ ಕ್ಲೈಂಟ್ ನಿಮಗೆ ನಂಬರ್ ಕೊಟ್ಟರೆ ಅಂದರೆ ಈ ರೀತಿ ಕಳಿಸಿದ್ರೆ ಅದು ಈ ಒಂದು ಪೋರ್ಷನಲ್ಲಿ ನಿಮಗೆ ರಿಪ್ಲೈ ಮಾಡ್ತಾ ಹೋಗುತ್ತೆ, ಸರಿನಾ? ಇದಿಷ್ಟು ಬಂದು ಒಂದು ಸ್ಟೆಪ್ಪು. ಸ್ಲೋ ಏನಕ್ಕೆ ಆಗ್ತದೆ ಅಂದರೆ ಒಂದು ಟೈಮ್ ಬಫರ್ ಟೈಮ್ ಇದೆ. ಸೊ ಆ ಟೈಮಲ್ಲಿ ಸ್ವಲ್ಪ ಒಂದು ಟೆನ್ ಟೆನ್ ಮಿನಿಟ್ಸ್ ಸ್ಲೋ ಆಗುತ್ತೆ, ಇಲ್ಲ ಅದು ಬ್ಲಾಕ್ ಮಾಡಿಬಿಡುತ್ತೆ ವಾಟ್ಸಪ್, ಅದಕ್ಕೋಸ್ಕರ. ಇದೇ ರೀತಿ ಕಂಪ್ಲೀಟು ಎಲ್ಲದರಲ್ಲೂ ಎ ಟು ಜೆಡ್. ಸೊ ಒಂದು ಏಳರಿಂದ ಎಂಟು ಸ್ಟೆಪ್ಪು ಮತ್ತು ರೆಗ್ಯುಲರಾಗಿ ಅಪ್ಡೇಟ್ಸು. ರೆಗ್ಯುಲರ್ ಅಪ್ಡೇಟ್ ಮಾಡಿಸಿಲ್ಲ ಮತ್ತು ಪ್ರಾಕ್ಟೀಸ್ ಮಾಡಿಸಿಲ್ಲ ನಿಮಗೆ ಅಂತಂದರೆ ಕಷ್ಟ. ಸೊ ಕ್ವಿಝ್ ನೋಡಿ, ಇದು ಕ್ವಿಝ್ ಈ ರೀತಿ ಇರುತ್ತೆ. ಕಂಟಿನ್ಯೂಸ್ ಆಗಿ ಕ್ವಿಝ್ಗಳು ಯಾವ್ಯಾವ್ದು ಬೇಕು, ಯಾವ್ಯಾವ ನಂಬರ್ ಸರಿ ಏನಾಗುತ್ತೆ ಏನಾಗುತ್ತೆ ವಗೇರ ವಗೇರ ಆ ರೀತಿ ಆಗ್ತಾ ಹೋಗ್ತಾ ಇರ್ತೀನಿ. ಮತ್ತು ಇದ್ರ ಮೇಲೆ ನೀನು ಇಂಪ್ರೂವ್ ಇಂಪ್ರೂವೈಸ್ ಮಾಡ್ತಾ ಹೋಗಬೇಕು ಅಂತ ಆಸೆ ಇರುತ್ತೆ. ಸೊ ಏನಾರು ಏನಾರು ಅವಶ್ಯಕತೆ ಇತ್ತು ಅಂದರೆ ಅದು ಎಕ್ಸ್ಟ್ರಾ ಎಕ್ಸ್ಟ್ರಾ ಒಂದು ಟಾಪಿಕ್ಸ್ಗಳಲ್ಲಿ ಆ್ಯಡ್ ಆಗ್ತಾ ಆ್ಯಡ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಇದೇನಿದೆ ಇಷ್ಟರಲ್ಲಿ. ಸೊ ನೋಟ್ಸ್ ಕೊಟ್ವಿ, ಕಲಿಸಿದ್ವಿ, ನಾಲ್ಕು ದಿನ ಐದು ದಿನ ಕ್ಲಾಸಸ್ ಆಯಿತು, ಅದಾದಮೇಲೆ ಸ್ಟಾಪ್ ಮಾಡಿದ್ವಿ. ಆ ರೀತಿ ಮಾಡಿದಾಗ ಸ್ವಲ್ಪ ಡಿಸ್ಕಂಟಿನ್ಯೂ ಆಗ್ತದೆ. ಮತ್ತು ಏನೇ ಆದರೂ ಅಷ್ಟೇ, ಅದು ನೇಮ್ ಆಗಿರ್ಬೋದು, ಲೋಶೋ ಆಗಿರ್ಬೋದು, ಮೊಬೈಲ್ ನಂಬರ್ ಆಗಿರ್ಬೋದು, ವೇದಿಕ್ ಆಗಿರ್ಬೋದು, ಮತ್ತು ಏನು basic level, advance level crystal classes ಆಗಿರ್ಬೋದು, ಫ್ಯೂಚರಲ್ಲಿ ಬರುವಂಥ ಕ್ಲಾಸಸ್ಸು, ಫೇಸ್ ರೀಡಿಂಗ್ ಕ್ಲಾಸಸ್ ಇರಬಹುದು, ಪಾಮ್ ರೀಡಿಂಗ್ ಆಗಿರ್ಬೋದು. ಸೊ ಆ ಥರ ಇದ್ದಾಗ ಅದು ಪ್ರಾಕ್ಟೀಸ್ ಆಗದೇ ಆಗಲ್ಲ. ಸೊ ಎಲ್ಲರೂ ಏನು ಮಾಡ್ತಾರೆ ಅಂದರೆ next batch next batch next batch ಅಂತ ಕೊಡ್ತಾ ಇರ್ತಾರೆ. ಸೊ ಎಷ್ಟೊಂದು ಜನ ಅದನ್ನೇ ಕೇಳಿದ್ರಿ. ನನಗೆ ಬ್ಯಾಚ್ ನಂಬರ್ ಆಫ್ ಬ್ಯಾಚಸ್ ಜಾಸ್ತಿ ಮಾಡೋ ಇಂಟೆನ್ಷನ್ ಇಲ್ಲ, ಸಿಂಗಲ್ ಬ್ಯಾಚ್ ಆದರೂ ಕೂಡ ಓಕೆ, ಬಟ್ ಪ್ರಾಕ್ಟೀಸಸ್ ಆಗ್ತಾ ಇರಬೇಕು. ಸೊ ಅದಾದಮೇಲೆ ಏನಾಗ್ತದೆ ಅಂದರೆ ಕ್ಲಾಸಸ್ ಕಲ್ತ ಮೇಲೆ ವೀಕ್ಲಿ ಒನ್ಸ್ ಅಥವಾ ವೀಕ್ಲಿ ಟ್ವೈಸ್ ಮಾಡೋಕ್ಕೆ ಒಂದು ಪ್ರಯತ್ನ ಮಾಡಿದ್ದೆ. ಸ್ವಲ್ಪ ಇದಾಗಿತ್ತು, ಏನಕ್ಕಂದರೆ ಸಡನ್ ಕಮಿಟ್ಮೆಂಟ್ ತೊಗೊಂಡಿದ್ದರಿಂದ ಸ್ವಲ್ಪ ಟ್ಯೂನಪ್ ಆಗಿರಲಿಲ್ಲ. ಬಟ್ ಈಗ ಕ್ಲೀನಾಗಿ ನಡೀತಾ ಇದೆ, ರೆಗ್ಯುಲರಾಗಿ ಮಧ್ಯೆ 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 ಎಲ್ಲನೂ ಕ್ಲೀನಾಗಿ ನಡೀತಾ ಇದೆ. ಇದೇ ರೀತಿ ನಡೀತಾ ಹೋಗುತ್ತೆ. ಸೊ ಇಲ್ಲಿ ಬಂದು ಒಂದು ಈಗ ಸದ್ಯಕ್ಕೆ ಒಂದು ತೋರಿಸ್ತೀನಿ ನೋಡಿ.
ಇಲ್ಲೊಂದು ಹಾಕಿದ್ದೀನಿ. ಇದು ನಾನು ಯಾವ ರೀತಿ ಡಿಸೈನ್ ಮಾಡ್ತೀನಿ ಅಥವಾ ನಾನು ಏನೇನು ನೋಡ್ತೀನಿ, ನೀವು ಡಿಸೈನ್ ಮಾಡ್ಬೇಕಾದ್ರೆ ಏನೇನು ಫಾಲೋ ಮಾಡಬೇಕು ಅದನ್ನು ಪದೇ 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 ನಿಮ್ಗೆ ರಿಮೈಂಡ್ ಮಾಡ್ತಾ ಇರ್ತೀನಿ. ಅದೇ ಒಂದು ಕಾನ್ಸೆಪ್ಟ್ ಮೇಲೆ ನೀವು ಫಾಲೋ ಮಾಡ್ತಾ ಹೋದರೆ ತುಂಬ ಚೆನ್ನಾಗಿರುತ್ತೆ. ಅದು ಹೆಸರಲ್ಲಿ ಕೂಡ ಆಗ್ಬೋದು, ಲೋಶೋ ಗ್ರಿಡ್ ಸ್ಟಡಿ ಮಾಡೋದ್ರಲ್ಲಾದ್ರೂ ಆಗ್ಬೋದು, ಆಸ್ಟ್ರಾಲಜಿ ಪಾರ್ಟ್ ಬಂದಾಗ ಅಲ್ಲೂ ಕೂಡ ಆಗ್ಬೋದು, ಕ್ರಿಸ್ಟಲ್ ಸಜೆಷನ್ ಮಾಡ್ಬೇಕಾದ್ರೆ ಕ್ರಿಸ್ಟಲ್ಸ್ ಏನಕ್ಕೆ ಸಜೆಸ್ಟ್ ಮಾಡಿದೆ ಅಂದರೆ ಏನೇನು ನೋಡಬೇಕು ನಾವು ಚಾರ್ಟಲ್ಲಿ ಅದಾಗಿರ್ಬೋದು. ಸೊ ಏನು ಕಲ್ತಿರ್ತೀರ ಮತ್ತು ಏನು ಕಲಿತಾ ಇದ್ದೀರಾ ಎರಡನ್ನೂ ಮಿಕ್ಸ್ ಮಾಡಿ ಒಂದು ಅಪ್ಲೈ ಮಾಡೋವಂಥದ್ದು ಅಷ್ಟೇ. ಸೊ ಕೋರ್ಸ್ ಕಾಂಟೆಂಟ್ ಅಂತ ಏನು ಅಂತ ಕೇಳಿದ್ರಲ್ಲ, ಅದಕ್ಕೊಂದು ವೀಡಿಯೋ ಮಾಡಿದ್ದೀನಿ, ಇದ್ರ ಮೇಲೆ ಜಾಸ್ತಿ ಬೇಡ. ಸೊ ಈ ಲಿಸ್ಟು ಲಿಸ್ಟ್ ಇರುತ್ತೆ, ಇನ್ನೂ ಜಾಸ್ತಿ ಆಗ್ತಾ ಹೋಗ್ತದೆ. ಡಿಸ್ಕಷನ್ಸ್ ಇಂಪಾರ್ಟೆಂಟ್, ಗ್ರೂಪ್ ಡಿಸ್ಕಷನ್ಸ್ಗಳು ಮಾಡಲೇಬೇಕು. ಗ್ರೂಪ್ ಡಿಸ್ಕಷನ್ಸ್ ಮಾಡಿಲ್ಲ ಅಂದರೆ ಆಗಲ್ಲ. ಸೊ ಮೆಸೇಜಲ್ಲೆಲ್ಲ ರಿಪ್ಲೈ ಮಾಡ್ತಾ ಕೂತ್ಕೊಂಡ್ರೆ ಅದು ಒಂದು ಮೆಸೇಜ್ಗೆ ನೂರು ಮೆಸೇಜ್ ಹೋಗಿರುತ್ತೆ. ಬಟ್ ಗ್ರೂಪ್ ಡಿಸ್ಕಷನ್ ಏನಿದೆ ಅದು ಇಂಪಾರ್ಟೆಂಟ್. ಒಂದು ಟೈಮಲ್ಲಿ ಅಟ್ಲೀಸ್ಟ್ ಒನ್ ಅವರ್ ಒಂದೂವರೆ ಗಂಟೆ ಆದರೂ ಮಾತಾಡಬೇಕು. ಒಂದು ನೂರು ನೂರೈವತ್ತು ಡೌಟ್ಗಳು ಬಂದಾಗ ಆಲ್ಮೋಸ್ಟ್ ನಿಮ್ಮ ಡೌಟ್ಗಳೆಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಸೊ ಏನು ಡೌಟ್ ಇಲ್ದಿರೋ ರೀತಿಲಿ ಕಲಿತ್ರೆ ಒಳ್ಳೆಯದು ಅನ್ನೋದು ನನ್ನ ಒಂದು ಇಂಟೆನ್ಷನ್. ಸೊ ಅದಕ್ಕೋಸ್ಕರ ಕೆಲವು ಈ ಥರ ಎಕ್ಸ್ಟ್ರಾ ಟಾಪಿಕ್ಸ್ಗಳು, ಎಕ್ಸ್ಟ್ರಾ ಕಾಂಟೆಂಟ್ಗಳು ಜಾಸ್ತಿ ಇರುತ್ತೆ, ಆಯಿತಾ. ಸೊ ಕೋರ್ಸ್ ಕಾಂಟೆಂಟ್ ಏನು ಕೇಳಿದ್ರೆ ಇಷ್ಟಿರುತ್ತೆ, ಇದ್ರ ಮೇಲೆ ಇನ್ನೂ ಎಕ್ಸ್ಟ್ರಾ ಆಗುತ್ತೆ, ಕಮ್ಮಿ ಅಂತೂ ಆಗಲ್ಲ. ಆಮೇಲೆ ಕ್ಲಾಸಸ್ ಎಷ್ಟು ದಿನ ಇರುತ್ತೆ ಅಂತ ಹೇಳಿದ್ರೆ, so four to six days ಹತ್ರ ಹೇಳಿರ್ತೀವಿ, ಬಟ್ ಸಿಕ್ಸ್ ಡೇಸಲ್ಲಿ ಎಂಡ್ ಆಗಲ್ಲ. ಕೆಲವು ಸಲ ಯಾವಾಗಲೂ ಎಕ್ಸ್ಟೆಂಡ್ ಆಗುತ್ತೆ, ಕೆಲವು ಸಲ ಬೇಗ ಆಗ್ತು ಅಂದರೆ ಪ್ರಾಕ್ಟೀಸಸ್ ಮೇಲೆ ಫೋಕಸ್ ಮಾಡ್ತೀವಿ, ಆಯಿತಾ. ಕೆಲವು ಸಲ ಏನಾಗ್ತದೆ ಅಂದರೆ ಡೌಟ್ಗಳು ಅಷ್ಟೊಂದು ಬರಲ್ಲ, ಸಿಂಪಲ್ ಇರುತ್ತೆ ಟಾಪಿಕ್ಸು. ಕೆಲವು ತುಂಬ ಕಾಂಪ್ಲಿಕೇಟ್ ಇರುತ್ತೆ. ಸೊ ಎಕ್ಸ್ಟ್ರಾನೂ ಆಗ್ಬೋದು, ಕಮ್ಮಿನೂ ಆಗ್ಬೋದು. ಸೊ ಕೋ ಡೇಟ್ ವೈಸ್ ಡ್ಯೂರೇಷನ್ಸ್ ಏನಿದೆ, Duration ಯಾವಾಗಲೂ ಜಾಸ್ತಿನೇ ಆಗುತ್ತೆ, ಕಮ್ಮಿ ಅಂತೂ ಆಗಲ್ಲ. ನಾನು ಆರು ದಿನ ಅಂದರೆ ಮಿನಿಮಮ್ ಆರು ದಿನ ಆಗೇ ಆಗುತ್ತೆ, ಎಕ್ಸ್ಟ್ರಾ ಹೋಗುತ್ತೆ. ಏನಂದರೆ ಲೈವ್ ಕ್ಲಾಸಲ್ಲಿ ಡೌಟ್ ಅಟೆಂಡ್ ಆಗಿ ಲೈವ್ ಕ್ಲಾಸಲ್ಲಿ ಲೈವಲ್ಲಿ ನಿಮಗೆ ಡೌಟ್ಗಳು ಡಿಸ್ಕ ಕ್ಲಿಯರ್ ಆಗಿಲ್ಲ ಅಂತಂದರೆ ಅದು ಒಂಥರ ವರ್ತಲ್ಲ ಅಂತ. ಸೊ ಹಾಗಾಗಿ ಅದೊಂದನ್ನು ಅಡ್ರೆಸ್ ಮಾಡಬೇಕಿದ್ದು, ಅದನ್ನು ಸಾಲ್ವ್ ಮಾಡಿದ್ದೀನಿ. ಇನ್ನೊಂದು ಬಂದ್ಬಿಟ್ಟು ಈ ರೀತಿ. ಸೊ ನೀವೇನು ಕಲಿತೀರಾ ಎಲ್ಲನೂ ಕೂಡ ಪ್ರತಿಯೊಂದು ಕೂಡ ಪ್ರಾಕ್ಟೀಸ್ ಮೇಲೆ ಡಿಪೆಂಡ್. ಸೊ ಒಂದೊಂದು ನನ್ನ ಸ್ಟೈಲಲ್ಲಿ, ಒಂದು ನಿಮ್ಮ ಸ್ಟೈಲಲ್ಲಿ. ಇಲ್ಲೇನಿದೆ ಡಿಸ್ಕಷನ್ ಗ್ರೂಪಲ್ಲಿ ನಿಮ್ಮ ಸ್ಟೈಲಲ್ಲಿ ಇದು ಮಾಡ್ತಾ ಇರ್ತೀರಾ, ಅಂದರೆ ನೀವು ಡಂಪ್ ಮಾಡ್ತೀರಾ ಯಾವುದೋ ಒಂದು ಡೇಟ್ ಆಫ್ ಬರ್ತ್ ತೊಗೊಂಡು ಡಿಸೈನ್ ಮಾಡಿದ್ದು, ಅದನ್ನೇ ಯಾವ ರೀತಿ ನಾನು ಯಾವ ರೀತಿ ಮಾಡ್ತೀನಿ ಅಥವಾ ನಾನು ಏನೇ ನಿಮಗೆ ಹೇಳ್ಬೇಕು ಎಕ್ಸ್ಟ್ರಾ ಅದನ್ನು ನಾನು ಇಲ್ಲಿ ಕೊಡ್ತೀನಿ. ಸೊ ಇದು ಮೈ ಪ್ರಾಕ್ಟೀಸ್ ಸ್ಯಾಂಪಲ್ ಅಂತ ನಂದೇ ನಂದು ಇದು ಮೆಥಡು, ಇದು ನಿಮ್ಮ ಮೆಥಡ್. ಸೊ ಎರಡು ಮಿಕ್ಸ್ ಆದಾಗ ಏನಾಗ್ತದೆ ಅಂದರೆ ಇಬ್ಬರೂ ಕೂಡ ಬೆ ಕಲಿತೀವಿ, ಇಬ್ಬರೂ ಕೂಡ ಬೆಳಿತೀವಿ. ಸೊ ಆ ರೀತಿಯೇ ಇರಬೇಕು. ಎಲ್ಲ ಗೊತ್ತು ಎಲ್ಲ ಗೊತ್ತು ಅನ್ನೋಕ್ಕಿಂತ ಜಾಸ್ತಿ ನೋಡೋ ದೃಷ್ಟಿ ಡಿಫ್ರೆಂಟ್ ಇರುತ್ತೆ ಪ್ರತಿಯೊಬ್ಬರೂ. ಸೊ ಹಾಗಾಗಿ ಒಂದು ವಿಷಯ ಕಲಿತಾಗ ಅದನ್ನು ಯಾವ ರೀತಿ ಅಪ್ಲೈ ಮಾಡ್ತಾ ಇದ್ದೀವಿ ಮತ್ತು ಯಾವ ರೀತಿ ಅದನ್ನು ಮುಂದೆ ತೊಗೊಂಡು ಹೋಗ್ತಾ ಇದ್ದೀವಿ ಅದು ಮೇನ್, ಆಯಿತಾ. ಅದನ್ನು ವರ್ಕ್ ಮಾಡೋಣ. ಅದೇ ರೀತಿ ವರ್ಕ್ ಮಾಡ್ತಾ ಬಂದಿರೋದು ನಾನು. ಸೊ ಹಾಗಾಗಿ ಬ್ಯಾಚಸ್ ಕಂಟಿನ್ಯೂಸ್ ಆಗಿರಲ್ಲ ನಂದು. ಬ್ಯಾಚಸ್ಗಿಂತ ಜಾಸ್ತಿ ಫೋಕಸ್ ಮಾಡೋದು ಬಂದು ಕ್ವಾಲಿಟಿ. ಸೊ ಕ್ವಾಲಿಟಿ ಕ್ಲೀನಾಗಿರಲಿ ಅಂತ ಏನು ಕೇಳಿದರೆ ಅದಕ್ಕೋಸ್ಕರ ಒಂದು ವೀಡಿಯೋ ಮಾಡಿದ್ದೆ, ಅದು ಅವಶ್ಯಕತೆ ಇರಲಿಲ್ಲ. ಬಟ್ ಕೇಳಿದ್ರಿ, ಸುಮಾರು ಜನ ಕೇಳಿದ್ರಿ. ಏನಂದರೆ ಡೌಟ್ ಇರುತ್ತೆ, ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಅಲ್ವಾ, ಎಲ್ಲರಿಗೂ ಕೂಡ ನೆಗೆಟಿವಿಟಿ ಇದ್ದೇ ಇರುತ್ತೆ, ಒಂದು ಡೌಟ್ ಇರುತ್ತೆ, ಏನು ಏನಿರುತ್ತೆ ಅದರೊಳಗಡೆ ಏನಿದೆ ಅಂತ ಹೇಳ್ತಾ ಇಲ್ಲ, ದುಡ್ಡು ಹಾಕಿದ್ರೆ ಮೇಲೆ ಏನಾಗುತ್ತೆ, ಕ್ಲಾಸಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ನಾನು ದುಡ್ಡು ಕೊಟ್ಟಿದ್ದೀನಿ ಏನಾಗುತ್ತೆ ಅಂತ. ಸೊ ಕ್ಲಾಸಸ್ ಪೇ ಮಾಡ್ತು ಅಂತಂದರೆ ಕೆಲವು ಆಲ್ಮೋಸ್ಟ್ ಎಲ್ಲನೂ ಕೂಡ ರೆಕಾರ್ಡಿಂಗ್ ನಿಮ್ಗೆ ಸಿಕ್ಬಿಡುತ್ತೆ.
ಆಲ್ಮೋಸ್ಟ್ ಎಲ್ಲದ್ರದ್ದು ಕೂಡ. ಜೊತೆಯಲ್ಲಿ live classes. So like live classes ಎಲ್ಲ ಎಂಡ್ ಮಾಡ್ತೀರ ಅಂದರೆ ಆಲ್ಮೋಸ್ಟ್ ರೆಗ್ಯುಲರ್ ಇರುತ್ತೆ. ಮತ್ತು ವೀಡಿಯೋಸ್ ಏನಿದೆ, ವೀಡಿಯೋಸ್ ಯೂಶಲಿ ನಾನು ಡಿಲೀಟ್ ಮಾಡೋಕ್ಕೆ ಹೋಗಲ್ಲ. ಏನಕ್ಕಂದರೆ ಸಾಫ್ಟ್ವೇರ್ ಅದೊಂದು ಪ ಕೊಟ್ಟಿರಬೇಕಾದ್ರೆ, ಸ್ಟೋರ್ ಮಾಡೋ ಕೆಪಾಸಿಟಿ ಇರಬೇಕಾದ್ರೆ ವೀಡಿಯೋ ಡಿಲೀಟ್ ಮಾಡೋ ಇಂಟೆನ್ಷನ್ ನನಗಿಲ್ಲ. ಬಟ್ ಕಲಿಸೋದೇನಿದೆ ಮತ್ತು ಪ್ರಾಕ್ಟೀಸಸ್, ಎಸ್ಪೆಷಲಿ ಪ್ರಾಕ್ಟೀಸ್ ಮಾಡೋದೇನಿದೆ ಅದು ನಂದೊಂದು ಕಮಿಟ್ಮೆಂಟ್. ಸೊ ಅದು ವೀಕ್ಲಿ ಒನ್ಸ್ ಗ್ರೂಪಲ್ಲಿ ಮಾಡ್ತಾಯಿದ್ವಿ. ಸ್ವಲ್ಪ ದೊಡ್ಡ ಗ್ರೂಪ್ ಆದಾಗ ಹಿಂಸೆ ಆಗ್ತಿತ್ತು. ಈಗೇನು ಮಾಡ್ತೀನಿ ಅಂದರೆ ಇಂಡಿವಿಜುವಲ್ ಆಗಿ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ನಾನು ವರ್ಕ್ ಮಾಡ್ತಾಯಿದ್ದೀನಿ. ಸೊ ಇದಿಷ್ಟು ಈಗ ಒಂದು ಕೋರ್ಸ್ ಕಾಂಟೆಂಟ್ ಆಯಿತಾ. ಮತ್ತು ತುಂಬ ಕಾಲ್ಸ್ಗಳು ಬರ್ತಾಯಿತ್ತು, ಬೇಜಾರ ಬಿಡಿ, ಅದು ರೆಗ್ಯುಲರ್ ಕಾಲ್ಸ್ಗಳು ಬರ್ತಾ ಇರುತ್ತೆ. ಇದಿಷ್ಟು ನೀವೇನು ಕ ಕೋರ್ಸ್ ಅಥವಾ ಕ್ಲಾಸಸ್ ಅಂತ ಏನು ಕಲಿತೀರೋ ಅದು. ಇನ್ನು ಫೀಸ್ ಏನಿದೆ, ಫೀಸ್ ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ ಗ್ರೂಪ್ ಆ್ಯಡ್ ಆಗ್ತೀರಾ ಟೆಲಿಗ್ರಾಮ್ ಗ್ರೂಪಲ್ಲಿ. ಅಲ್ಲಿ ನಿಮಗೆ ಈ ಕಾಂಟೆಂಟ್ ಎಲ್ಲ ಸಿಗುತ್ತೆ ಆ್ಯಕ್ಸಸ್. ನಿಮ್ಮ ಹೊಸ ಬ್ಯಾಚ್ ಏನಿರ್ತದೆ ಲೈವ್ ಕ್ಲಾಸಸ್ ರೆಕಾರ್ಡ್ ಮಾಡಿ, ಕ್ಲಾಸ್ ರೆಕಾರ್ಡಿಂಗ್ ಈಗ ಫೆಬ್ರವರಿ ಇತ್ತು, ನೆಕ್ಸ್ಟ್ ಮಾರ್ಚ್ ಅಥವಾ ಏಪ್ರಿಲ್ ಅಂತ ಏನಿದೆ ಅದು ಮಾಡ್ತೀನಿ. ಸೊ ಈ mobile numerology ಬಂದು ಟೂ ಮಂತ್ಸ್ಗೆ ಒಂದ್ಸಲ ಮಾಡ್ತಾಯಿದ್ದೀನಿ. ಇದೇ ರೀತಿ ನಿಮ್ಮದು ಕೂಡ ಇರುತ್ತೆ. ಸೊ ಇಷ್ಟನೇ ಒಂದು ಕೋರ್ಸ್ ಡೀಟೇಲ್ಸು ಒಂದು ಅಪ್ಲೋಡ್ ಮಾಡಿದ್ದೀನಿ. ಯಾರು ಕೇಳಿದ್ರಿ ಇದನ್ನು ಚೆಕ್ ಮಾಡ್ಕೊಳ್ಳಿ. Thank you.